Hi hello friends, Ammu Milku Lifestyle Vlogsಗೆ ನಿಮಗೆಲ್ರಿಗೂ ಸ್ವಾಗತ. ಇವತ್ತು ನೋಡ್ರಿ, ನಾವು ಚವಳಿಕಾಯಿ ಪಲ್ಯ ಮಾಡೀವಿ. ಹೆಂಗೆ ಮಾಡೀವಿ ಅಂತಂದು ನಿಮಗೂ ತೋರಿಸ್ತೇವೆ ರೀ. ನೀವು ನೋಡ್ರಿ, ಒಂದ್ಸರಿ ಟ್ರೈ ಮಾಡಿರಿ. ಚಪಾತಿ ಜೊತೆ ಮತ್ತು ರೊಟ್ಟಿ ಜೊತೆ ಸೂಪರ್ ಕಾಂಬಿನೇಷನ್ ರೀ ಇದು. ಇದನ್ನು ಹಂಗನೂ ಮಾಡ್ತಾರೆ ರೀ, ನಾವು ಮಸಾಲೆ ಹಾಕಿ ಮಾಡೀವಿ. ಟೇಸ್ಟ್ ಅಂತೂ ಸೂಪರ್ ಆಗಿತ್ತು ರೀ. ಹೆಂಗೆ ಮಾಡೋದಂತಂದು ನೋಡೋಣ ಬರ್ರಿ.
ಚವಳಿಕಾಯಿ ಪಲ್ಯ ಮಾಡಾಕತ್ತೀನಿ ರೀ. ಇದನ್ನ ಸೋಸಿ ಈಗ ತೆವಿ ಒಳಗೆ ಹುರಿಯಾಕ ಹಾಕೀನಿ. ಈಗ ಒಂದು ಸ್ವಲ್ಪ ಎಣ್ಣೆ ಹಾಕಿ ಹುರಿಯೋಣ್ರಿ. ಒಂದು ಸ್ಪೂನ್ ಎಣ್ಣೆ ಹಾಕೊಂಡ್ರೆ ಹುರಿಯಾಕ. ಈಗ ಇವ ಹುರಿದಾವು, ಈಗ ತೆಗಿಯೋಣ್ರಿ. ಈಗ ನೋಡ್ರಿ, ಈಗ ಇವನ್ನ ತೆಗ್ದೀನಿ ಪ್ಲೇಟಿಗೆ. ಇವು ಗುರೆಳ್ರಿ. ಈಗ ಇವನ್ನ ಗುರೆಳ್ಳು ಹುರ್ಕೊಂಡು ಒಂದು ಸ್ವಲ್ಪ ಚಟ್ಪಟ್ ಅನ್ನಂಗೆ ಇದನ್ನ ಪುಡಿ ಮಾಡೋದ್ರಿ.
chavallikayi palya ಮಾಡೋಕೆ ಸ್ವಲ್ಪ ಕೊಬ್ಬರಿ ತೊಗೊಂಡೇನಿ ರೀ, ಒಂದು ಬೆಳ್ಳುಳ್ಳಿ, ಸ್ವಲ್ಪ ಕೊತ್ತಂಬರಿ, 2 ಟಮಾಟಿ. ಈಗ ಇದನ್ನು ಮಿಕ್ಸಿ ಮಾಡ್ಕೊಳ್ಳೋಣ. ಒಗ್ಗರಣೆಗೆ ಒಂದು ಉಳ್ಳಾಗಡ್ಡಿ ಕಟ್ ಮಾಡಿ ಇಟ್ಕೊಂಡೈತ್ರಿ. ಸ್ವಲ್ಪ ಗುರೆಳ್ಳು ಪುಡಿ, 2 ಸ್ಪೂನ್ ಗುರೆಳ್ಳು ಪುಡಿ ತೊಗೊಂಡೇನ್ರಿ. ಮಸಾಲೆ ರುಬ್ಬಿದ್ವಿ. ಈಗ ಒಗ್ಗರಣೆ ಮಾಡೋಣ ಬರ್ರಿ.
ನೋಡ್ರಿ, ಈಗ ಒಂದು ಬುಟ್ಟಿ ಇಟ್ಟೇನೆ. ಬುಟ್ಟಿಗೆ ಒಂದಿಟ್ಟು ಎಣ್ಣೆ ಹಾಕ್ತೇನೆ. ಏನ್ರಿ, ಉಳ್ಳಾಗಡ್ಡಿ ತೊಗೊಂಡೇನ್ರಿ ಒಂದು. ಒಂದು ಸ್ವಲ್ಪ ಇವು ಕೆಂಪಗಾಗಲ್ರಿ. ನೋಡ್ರಿ, ಈಗ ಕೆಂಪಗಾಗ್ಯಾವ. ಇನ್ನೊಂದು ಸ್ವಲ್ಪ ಕೆಂಪು, ಒಂದು ಸ್ವಲ್ಪ ಅರಿಶಿನ ಹಾಕೊಳ್ತೀನಿ ರೀ. ಇದು ಮಸಾಲೆ ಹಾಕೊಂಡ್ರಿ ಅದಕ್ಕೆ. ನೋಡ್ರಿ, ನೋಡಿ ಹಾಕೊಳ್ರಿ, ನಿಮ್ಗೆ ಎಷ್ಟು ಬೇಕು. ನಾನು ಒಂದು ಸ್ಪೂನನ್ನು ಒಂದು ಸ್ವಲ್ಪ ಹಾಕೊಳಾಕ್ತೀನಿ ರೀ.
ಸ್ವಲ್ಪ ಹಾಕೀನಿ ನೋಡಿ, ಮತ್ತು ಹಾಕೊಳಕ್ಕೆ ಬರ್ತೈತಿ. ಭಾಳ ಆದ್ರೆ ತೆಗಿಯಕ್ಕೆ ಬರಂಗಿಲ್ಲ, ಸ್ವಲ್ಪ ಆದ್ರೆ ಹಾಕೋಬೋದು. ಇದು ಎಣ್ಣೆ ಬಿಡ್ತೈತ್ರಿ. ಇದು ಚಲೋ ತಂಗೆ ಕುದಿಲ್ರಿ. ಅದು ಕುದಿಯಾಕತ್ತೈತದ. ಎಲ್ಲ ಕುದ್ದೈತಿಗ. ಇದಕ್ಕೆ ಚೌಳಿಕಾಯಿ ಹಾಕೊಂಡ್ರಿ. ಈಗ ಹಾಕಿ ಇದನ್ನ ಸ್ವಲ್ಪ ಕೈ ಆಡ್ಸೋಣ್ರಿ. ನೋಡಿರಿ, ಒಂದು ಸ್ವಲ್ಪ ಇದಕ್ಕೆ ನೀರು ಹಾಕೊಳ್ಳೋಣ್ರಿ. ಇದು ಸ್ವಲ್ಪ ನೀರು, ಸ್ವಲ್ಪ ಅದು ಕುದಿಬೇಕಲ್ರಿ, ಹಾಗಾಗಿ ಸ್ವಲ್ಪ ನೀರು ಹಾಕೊಳತ್ತೀನಿ ರೀ. ನೋಡಿರಿ, ಈಗ ಇದು ಕುದಿ ಬರಲ್ರಿ. ಆಮೇಲೆ ಗುರೆಳ್ಳು ಪುಡಿ ಹಾಕ್ತೀನಿ ರೀ ಇದಕ್ಕೆ. ಇದನ್ನ ಮುಚ್ಚೋಣ್ರಿ, ಒಂದು 10 ನಿಮಿಷ ಕುದಿಲ್ರಿ ಇದು. ನೋಡಿರಿ, ಕುದಿ ಆಗ್ತೈತಿ. ಒಂದು ಸ್ವಲ್ಪ ತಿರುವಣ್ರಿ. ಈಗ ಇದಕ್ಕೆ ಗುರೆಳ್ಳು ಪುಡಿ ಹಾಕೊಂಡ್ರಿ. ಒಂದು ಸ್ಪೂನು ಗುರೆಳ್ಳು ಪುಡಿ ಇಟ್ಕೊಂಡೀನಿ ರೀ, ಗುರೆಳ್ಳು ಪುಡಿ ಹಾಕ್ತೀನಿ ರೀ ಅದಕ್ಕೆ. ನೋಡಿರಿ, ಇದು ಈಗ ರೆಡಿ ಆಗೈತಿ. ಈಗ ಇದನ್ನು ಬಂದ್ ಮಾಡೋಣ್ರಿ. ಹಿಂಗೆ ನಾವು ಹಿಂಗೆ ಮಾಡ್ತೀವಿ ರೀ. ಈಗ ಇದನ್ನು ಬಂದ್ ಮಾಡ್ಕೊಳ್ಳೋಣ.
ನೋಡಿರಿ, chavallikayi palya ready ಆಗೈತಿ. ಈಗ ಚಪಾತಿ ಜೊತೆ ಟೇಸ್ಟ್ ಮಾಡೋದಂತ ಬಾಕಿ ರೀ. ನೀವು ಒಂದ್ಸರಿ ಟ್ರೈ ಮಾಡಿರಿ, ಹೆಂಗಾಗೈತೆ ಅಂತಂದು ಕಮೆಂಟ್ ಮಾಡಿ ನಮ್ಗೆ ತಿಳಿಸ್ರಿ. ನಿಮ್ಗೆ ನಾವು ಮಾಡಿರೋ ರೆಸಿಪಿ ಇಷ್ಟ ಆದ್ರೆ ಪ್ಲೀಸ್ ನಮ್ಮ ಚಾನಲ್ನ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಹಂಗೆ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ.